ನಮಸ್ಕಾರ. ಪ್ರತಿ ಮನೆಯೂ ಸುಂದರವಾಗಿ ಮತ್ತು ಅಡುಗೆ ಕೆಲಸಗಳು ಸುಲಭವಾಗಿ ಸಾಗಲು ಕೆಲವು ವಿಶೇಷ ಸಲಹೆಗಳ ಅಗತ್ಯವಿರುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಪ್ರತಿಯೊಬ್ಬರಿಗೂ ನಿತ್ಯ ಜೀವನದಲ್ಲಿ ಉಪಯುಕ್ತವಾಗುವಂತಹ ಅತ್ಯುತ್ತಮ ಟಿಪ್ಸ್ಗಳನ್ನು ಸವಿಸ್ತಾರವಾಗಿ ನೋಡೋಣ. 1. ಅಡುಗೆಯ ರುಚಿ ಮತ್ತು ತಪ್ಪುಗಳ ತಿದ್ದುಪಡಿ. ಸಾರಿನಲ್ಲಿ ಖಾರ ಹೆಚ್ಚಾದಾಗ ಅಡುಗೆ ಮಾಡುವಾಗ ಅಕಸ್ಮಾತ್ತಾಗಿ ಮೆಣಸಿನ ಪುಡಿ ಅಥವಾ ಖಾರ ಜಾಸ್ತಿಯಾಗುವುದು ಸಹಜ. ಅಂತಹ ಸಮಯದಲ್ಲಿ ಗಾಬರಿಯಾಗುವ ಅಗತ್ಯವಿಲ್ಲ. ತಕ್ಷಣ ಆ ಪದಾರ್ಥಕ್ಕೆ ಒಂದು ಚಮಚ ಕಡಲೆ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಬೆರೆಸಿ. ಕಡಲೆ ಹಿಟ್ಟು ಸಾರಿನಲ್ಲಿರುವ ಅಧಿಕ ಖಾರವನ್ನು ಹೀರಿಕೊಳ್ಳುತ್ತದೆ ಮತ್ತು ಸಾರಿಗೆ ಹಿತವಾದ ರುಚಿಯನ್ನು ನೀಡುತ್ತದೆ. ಹೆಚ್ಚಾದ ಉಪ್ಪಿಗೆ ಪರಿಹಾರ: ಸಾರು ಅಥವಾ ಪಲ್ಯದಲ್ಲಿ ಉಪ್ಪು ಹೆಚ್ಚಾಗಿದ್ದರೆ ಅದಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಹಿಂಡಿ. ನಿಂಬೆ ಹಣ್ಣಿನ ಹುಳಿಯು ಉಪ್ಪಿನ ತೀಕ್ಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಒಂದು ವೇಳೆ ಸಾರು ತೆಳುವಾಗಿದ್ದರೆ ಸಣ್ಣ ಆಲೂಗಡ್ಡೆ ತುಂಡನ್ನು ಅದರಲ್ಲಿ ಹಾಕಿ ಬೇಯಿಸುವುದರಿಂದಲೂ ಉಪ್ಪನ್ನು ಕಡಿಮೆ ಮಾಡಬಹುದು. 2. ಪೂರಿ ಮತ್ತು ಚಪಾತಿಯ ರಹಸ್ಯಗಳು. ಉಬ್ಬಿದ ಪೂರಿಗಳಿಗಾಗಿ ಹೋಟೆಲ್ಗಳಲ್ಲಿ ಸಿಗುವಂತೆ ಪೂರಿಗಳು ಚೆನ್ನಾಗಿ ಉಬ್ಬಿ ಬರಬೇಕೆಂದರೆ ಗೋಧಿ ಹಿಟ್ಟು ಕಲಸುವಾಗ ಅದಕ್ಕೆ ಒಂದು ಚಮಚ ಅಕ್ಕಿ ಹಿಟ್ಟನ್ನು ಸೇರಿಸಿ. ಇದು ಪೂರಿಗೆ ಒಂದು ರೀತಿಯ ಬಿಗಿತವನ್ನು ನೀಡುತ್ತದೆ. ಇದರಿಂದ ಎಣ್ಣೆಯಲ್ಲಿ ಹಾಕಿದಾಗ ಪೂರಿಗಳು ಚೆನ್ನಾಗಿ ಉಬ್ಬುತ್ತವೆ. ಮೃದುವಾದ ಪೂರಿಗಳಿಗಾಗಿ ಪೂರಿಗಳು ಮೃದುವಾಗಿ ಹತ್ತಿಯಂತೆ ಇರಬೇಕೆಂದರೆ ಹಿಟ್ಟು ಕಲಸುವಾಗ ನೀರಿನ ಜೊತೆಗೆ 2 ಚಮಚ ಹಾಲನ್ನು ಸೇರಿಸಿ. ಹಾಲು ಹಿಟ್ಟಿನ ಮೃದುತ್ವವನ್ನು ಹೆಚ್ಚಿಸುತ್ತದೆ. ಮೃದುವಾದ ಚಪಾತಿಗಾಗಿ ಚಪಾತಿಗಳು ಬಹಳ ಹೊತ್ತಿನವರೆಗೆ ಮೃದುವಾಗಿರಬೇಕೆಂದರೆ ಹಿಟ್ಟು ಕಲಸುವಾಗ ಅದಕ್ಕೆ 2 ಚಮಚ ಮೊಸರು ಸೇರಿಸಿ. ಮೊಸರು ಚಪಾತಿಯನ್ನು ಬಹಳ ಸಮಯದವರೆಗೆ ತಾಜಾ ಮತ್ತು ಮೃದುವಾಗಿಡಲು ಸಹಾಯ ಮಾಡುತ್ತದೆ. 3. ತರಕಾರಿ ಮತ್ತು ಧಾನ್ಯಗಳ ನಿರ್ವಹಣೆ. ಬೆಂಡೆಕಾಯಿ ಜಿಗುಟು ನಿವಾರಣೆ. ಬೆಂಡೆಕಾಯಿ ಪಲ್ಯ ಮಾಡುವಾಗ ಅದು ಅಂಟಂಟಾಗುವುದು ಅನೇಕರಿಗೆ ಇಷ್ಟವಾಗುವುದಿಲ್ಲ. ಬೆಂಡೆಕಾಯಿ ಹೆಚ್ಚಿದ ನಂತರ ಅದರ ಮೇಲೆ ಸ್ವಲ್ಪ ನಿಂಬೆ ರಸವನ್ನು ಸಿಂಪಡಿಸಿ ನಂತರ ಒಗ್ಗರಣೆಗೆ ಹಾಕಿ. ಇದರಿಂದ ಜಿಗುಟು ಮಾಯವಾಗಿ ಬೆಂಡೆಕಾಯಿ ಬಿಡಿ ಬಿಡಿಯಾಗಿ ಕ್ರಿಸ್ಪಿಯಾಗಿ ಬರುತ್ತದೆ. ಬೇಳೆ ಬೇಗ ಬೇಯಲು ಕುಕ್ಕರ್ನಲ್ಲಿ ತೊಗರಿಬೇಳೆ ಅಥವಾ ಯಾವುದೇ ಬೇಳೆಯನ್ನು ಬೇಯಿಸುವಾಗ ಅದಕ್ಕೆ ಒಂದು ಚಮಚ ಎಣ್ಣೆಯನ್ನು ಹಾಕಿ. ಇದು ಬೇಳೆ ಉಕ್ಕಿ ಬರುವುದನ್ನು ತಡೆಯುವುದಲ್ಲದೆ ಅತಿ ಶೀಘ್ರವಾಗಿ ಮತ್ತು ಮೃದುವಾಗಿ ಬೇಯಲು ಸಹಾಯ ಮಾಡುತ್ತದೆ. ಈರುಳ್ಳಿ ಕತ್ತರಿಸುವಾಗ ಕಣ್ಣೀರು ಬರದಂತೆ. ಈರುಳ್ಳಿಯನ್ನು ಹೆಚ್ಚುವಾಗ ಕಣ್ಣು ಉರಿಯುತ್ತಿದ್ದರೆ ಹೆಚ್ಚುವ 5 ನಿಮಿಷ ಮೊದಲು ಈರುಳ್ಳಿಯನ್ನು ನೀರಿನಲ್ಲಿ ಹಾಕಿಡಿ. ಇದರಿಂದ ಈರುಳ್ಳಿಯ ಘಾಟು ಕಡಿಮೆಯಾಗಿ ಕಣ್ಣೀರು ಬರುವುದು ನಿಲ್ಲುತ್ತದೆ. 4. ಡೈರಿ ಮತ್ತು ಇತರ ಪದಾರ್ಥಗಳ ಸಂಗ್ರಹಣೆ. ಮೊಸರು ಹುಳಿಯಾಗದಂತೆ. ಮೊಸರನ್ನು ದೀರ್ಘಕಾಲದವರೆಗೆ ತಾಜಾವಾಗಿಡಲು ಮತ್ತು ಅದು ಹುಳಿಯಾಗದಂತೆ ತಡೆಯಲು ಅದರಲ್ಲಿ ಒಂದು ಸಣ್ಣ ತೆಂಗಿನಕಾಯಿ ತುಂಡನ್ನು ಹಾಕಿಡಿ. ಇದು ನೈಸರ್ಗಿಕವಾಗಿ ಮೊಸರನ್ನು ಸಿಹಿಯಾಗಿಡುತ್ತದೆ. ಗಟ್ಟಿ ಮೊಸರು ಹೆಪ್ಪು ಹಾಕಲು ನೀವು ಹೆಪ್ಪು ಹಾಕುವ ಹಾಲಿಗೆ ಒಂದು ಒಣ ಮೆಣಸಿನಕಾಯಿಯನ್ನು ತೊಟ್ಟು ಸಮೇತ ಹಾಕಿ ಮುಚ್ಚಿಡಿ. ಇದರಿಂದ ಮೊಸರು ಮಾರುಕಟ್ಟೆಯಲ್ಲಿ ಸಿಗುವಂತೆ ಗಟ್ಟಿಯಾಗಿ ಹೆಪ್ಪುಗಟ್ಟುತ್ತದೆ. ಬೆಳ್ಳುಳ್ಳಿ ಸಿಪ್ಪೆ ಸುಲಭವಾಗಿ ತೆಗೆಯಲು. ಬೆಳ್ಳುಳ್ಳಿಯನ್ನು ಸುಲಿಯುವುದು ಬಹಳ ಸಮಯ ತೆಗೆದುಕೊಳ್ಳುವ ಕೆಲಸ.
ಇದನ್ನು ಸುಲಭಗೊಳಿಸಲು ಬೆಳ್ಳುಳ್ಳಿ ಎಸಳುಗಳನ್ನು 10 ನಿಮಿಷ ಬಿಸಿಲಿನಲ್ಲಿ ಇಡಿ. ಬಿಸಿಗೆ ಸಿಪ್ಪೆ ಸಡಿಲಗೊಂಡು ಬಹಳ ಸುಲಭವಾಗಿ ಸುಲಿಯಲು ಬರುತ್ತದೆ. 5. ಮನೆ ಸ್ವಚ್ಛತೆ ಮತ್ತು ಕೀಟಗಳ ನಿಯಂತ್ರಣ. ಸೊಳ್ಳೆಗಳ ಹಾವಳಿ ತಪ್ಪಿಸಲು ಮನೆಯಲ್ಲಿ ಸೊಳ್ಳೆಗಳು ಹೆಚ್ಚಾಗಿದ್ದರೆ ರಾಸಾಯನಿಕಗಳ ಬದಲು ಒಂದು ಬಟ್ಟಲು ನೀರಿನಲ್ಲಿ ಕರ್ಪೂರದ ಬಿಲ್ಲೆಯನ್ನು ಹಾಕಿ ಕೋಣೆಯ ಮೂಲೆಯಲ್ಲಿಡಿ. ಕರ್ಪೂರದ ವಾಸನೆಗೆ ಸೊಳ್ಳೆಗಳು ಹತ್ತಿರ ಸುಳಿಯುವುದಿಲ್ಲ. ಬೆಳ್ಳಿ ವಸ್ತುಗಳ ಶುಚಿಗೊಳಿಸುವಿಕೆ. ನಿಮ್ಮ ಮನೆಯ ಬೆಳ್ಳಿ ಸಾಮಾನುಗಳು ಕಪ್ಪಾಗಿದ್ದರೆ ಒಂದು ಬಟ್ಟಲು ನೀರಿಗೆ ಸ್ವಲ್ಪ ಶಾಂಪೂ ಹಾಕಿ ಅದರಲ್ಲಿ ಬೆಳ್ಳಿ ವಸ್ತುಗಳನ್ನು 20 ನಿಮಿಷ ನೆನೆಸಿಡಿ. ನಂತರ ಹಳೆಯ ಬ್ರಷ್ನಿಂದ ಉಜ್ಜಿ ತೊಳೆದರೆ ಅವು ಹೊಸದರಂತೆ ಹೊಳೆಯುತ್ತವೆ. ಇರುವೆಗಳ ಕಾಟಕ್ಕೆ ಸಕ್ಕರೆ ಡಬ್ಬಕ್ಕೆ ಇರುವೆಗಳು ಬರದಂತೆ ತಡೆಯಲು ಅದರಲ್ಲಿ 2 ಕಾಳುಮೆಣಸನ್ನು ಹಾಕಿಡಿ. ಇರುವೆಗಳು ಓಡಾಡುವ ಜಾಗದಲ್ಲಿ ದಾಲ್ಚಿನ್ನಿ ಪುಡಿ ಸಿಂಪಡಿಸಿದರೆ ಇರುವೆಗಳು ಬರುವುದಿಲ್ಲ. ಈಗ ಜೀವನ ಶೈಲಿಯನ್ನು ಸುಲಭಗೊಳಿಸುವ ಮತ್ತು ಸೌಂದರ್ಯವನ್ನು ವೃದ್ಧಿಸುವ ಉಳಿದ ಪ್ರಮುಖ ಸಲಹೆಗಳನ್ನು ತಿಳಿಯೋಣ. 1. ಅಡುಗೆ ಮನೆ ಮತ್ತು ಪಾತ್ರೆಗಳ ವಿಶೇಷ ಕಾಳಜಿ. ದೋಸೆ ಹಂಚಿಗೆ ಅಂಟಿಕೊಳ್ಳದಂತೆ. ದೋಸೆ ಹಾಕುವಾಗ ಹಂಚಿಗೆ ಹಿಟ್ಟು ಅಂಟಿಕೊಂಡು ಕಿರಿಕಿರಿ ಉಂಟುಮಾಡುತ್ತಿದ್ದರೆ ದೋಸೆ ಹಾಕುವ ಮೊದಲು ಹಂಚಿನ ಮೇಲೆ ಒಂದು ಈರುಳ್ಳಿ ಅಥವಾ ಬದನೆಕಾಯಿ ತುಂಡಿನಿಂದ ಸ್ವಲ್ಪ ಎಣ್ಣೆ ಸವರಿ ಉಜ್ಜಿ. ಹೀಗೆ ಮಾಡುವುದರಿಂದ ಹಂಚು ನಾನ್ ಸ್ಟಿಕ್ನಂತೆ ಕಾರ್ಯನಿರ್ವಹಿಸುತ್ತದೆ ಮತ್ತು ದೋಸೆಗಳು ಸುಲಭವಾಗಿ ಏಳುತ್ತವೆ. ಇಡ್ಲಿ ಹಿಟ್ಟು ಹುಳಿಯಾಗದಂತೆ. ಇಡ್ಲಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದಾಗ ಅದು ಬೇಗ ಹುಳಿಯಾಗುತ್ತದೆ. ಇದನ್ನು ತಡೆಯಲು ಹಿಟ್ಟಿನ ಪಾತ್ರೆಯಲ್ಲಿ ಒಂದು ಸಣ್ಣ ಶುಂಠಿ ತುಂಡನ್ನು ಹಾಕಿಡಿ. ಇದು ಹಿಟ್ಟು ಅತಿಯಾಗಿ ಹುಳಿಯಾಗುವುದನ್ನು ತಡೆಯುತ್ತದೆ. ಹಿತ್ತಾಳೆ ಪಾತ್ರೆಗಳ ಹೊಳಪಿಗೆ. ಕಪ್ಪಾದ ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ರಾಸಾಯನಿಕಗಳ ಬದಲು ಹುಣಸೆಹಣ್ಣಿನ ಗುಜ್ಜನ್ನು ಬಳಸಿ. ಪಾತ್ರೆಗೆ ಹುಣಸೆಹಣ್ಣು ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಉಜ್ಜಿದರೆ ಪಾತ್ರೆಗಳು ಬಂಗಾರದಂತೆ ಹೊಳೆಯುತ್ತವೆ. ಜಿಡ್ಡಿನ ಪಾತ್ರೆಗಳ ಶುಚಿಗೊಳಿಸುವಿಕೆ. ಪಾತ್ರೆಗಳ ಮೇಲೆ ಅತಿಯಾದ ಜಿಡ್ಡು ಅಥವಾ ಮಸಿ ಇದ್ದರೆ ಅವುಗಳನ್ನು ಅಕ್ಕಿ ತೊಳೆದ ನೀರಿನಲ್ಲಿ ಅರೆಗಂಟೆ ನೆನೆಸಿಡಿ. ನಂತರ ತೊಳೆದರೆ ಜಿಡ್ಡು ಸುಲಭವಾಗಿ ಹೋಗುತ್ತದೆ. 2. ಕೀಟಗಳ ನಿಯಂತ್ರಣ ಮತ್ತು ಪದಾರ್ಥಗಳ ಸಂರಕ್ಷಣೆ. ಜಿರಳೆಗಳ ಹಾವಳಿ ತಪ್ಪಿಸಲು ಮನೆಯಲ್ಲಿ ಅಥವಾ ಕಬೋರ್ಡ್ಗಳಲ್ಲಿ ಜಿರಳೆಗಳು ಹೆಚ್ಚಾಗಿದ್ದರೆ 2 ಬೆಳ್ಳುಳ್ಳಿ ಎಸಳುಗಳನ್ನು ಜಜ್ಜಿ ನೀರಿನಲ್ಲಿ ಬೆರೆಸಿ ಆ ನೀರನ್ನು ಜಿರಳೆ ಬರುವ ಜಾಗದಲ್ಲಿ ಸಿಂಪಡಿಸಿ. ಕಬೋರ್ಡ್ಗಳಲ್ಲಿ ಬೆಳ್ಳುಳ್ಳಿಯನ್ನು ಬಟ್ಟೆಯಲ್ಲಿ ಕಟ್ಟಿ ಇಡುವುದರಿಂದಲೂ ಜಿರಳೆಗಳು ದೂರವಾಗುತ್ತವೆ. ನಿಂಬೆಹಣ್ಣು ದೀರ್ಘಕಾಲ ಬಾಳಿಕೆ ಬರಲು ನಿಂಬೆಹಣ್ಣುಗಳು ಫ್ರಿಜ್ನಲ್ಲಿಟ್ಟರೂ ಒಣಗುತ್ತಿದ್ದರೆ ಅವುಗಳನ್ನು ಒಂದೊಂದಾಗಿ ಬಿಳಿ ಕಾಗದದಲ್ಲಿ ಪೇಪರ್ ಸುತ್ತಿ ಫ್ರಿಜ್ನಲ್ಲಿಡಿ. ಇವು ಬಹಳ ದಿನಗಳವರೆಗೆ ತಾಜಾವಾಗಿರುತ್ತವೆ. ಬಿಸ್ಕತ್ತುಗಳು ಕುರುಕುರಾಗಿರಲು ಬಿಸ್ಕತ್ತು ಪ್ಯಾಕೆಟ್ಗಳನ್ನು ತೆರೆದ ನಂತರ ಅವು ಮೆತ್ತಗಾಗದಂತೆ ಇರಲು ಅವುಗಳನ್ನು ಅಕ್ಕಿ ಡಬ್ಬದೊಳಗೆ ಇಡಿ. ಅಕ್ಕಿಯು ಗಾಳಿಯಲ್ಲಿನ ತೇವಾಂಶವನ್ನು ಹೀರಿಕೊಳ್ಳುವುದರಿಂದ ಬಿಸ್ಕತ್ತುಗಳು ತಾಜಾವಾಗಿರುತ್ತವೆ. 3. ಆರೋಗ್ಯ ಮತ್ತು ಸೌಂದರ್ಯದ ಮನೆಮದ್ದುಗಳು.
ತಲೆನೋವಿಗೆ ಸರಳ ಪರಿಹಾರ. ತೀವ್ರವಾದ ತಲೆನೋವು ಕಾಣಿಸಿಕೊಂಡಾಗ ಮನೆಯಲ್ಲೇ ಇರುವ ಈರುಳ್ಳಿಯನ್ನು ಕತ್ತರಿಸಿ ಅದರ ವಾಸನೆಯನ್ನು ಆಘ್ರಾಣಿಸಿ. ಇದು ನರಗಳನ್ನು ಸಡಿಲಗೊಳಿಸಿ ನೋವಿನಿಂದ ಉಪಶಮನ ನೀಡಲು ಸಹಾಯ ಮಾಡುತ್ತದೆ. ಕೈ ಉರಿ ನಿವಾರಣೆ. ಹಸಿಮೆಣಸಿನಕಾಯಿ ಅಥವಾ ಘಾಟು ಪದಾರ್ಥಗಳನ್ನು ಮುಟ್ಟಿದ ನಂತರ ಕೈಗಳು ಉರಿಯುತ್ತಿದ್ದರೆ ಕೈಗಳಿಗೆ ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಉಜ್ಜಿಕೊಳ್ಳಿ. ಉರಿ ತಕ್ಷಣ ಕಡಿಮೆಯಾಗುತ್ತದೆ. ಮುಖದ ಕಾಂತಿಗಾಗಿ ರಾಸಾಯನಿಕ ಕ್ರೀಮ್ಗಳ ಬದಲು ಕಡಲೆ ಹಿಟ್ಟು, ಹಾಲು ಮತ್ತು ಅರಿಶಿನವನ್ನು ಬೆರೆಸಿ ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿಕೊಳ್ಳಿ. ಇದು ಮುಖಕ್ಕೆ ನೈಸರ್ಗಿಕ ಹೊಳಪನ್ನು ನೀಡುತ್ತದೆ. ಮುಖದ ಕಲೆ ಮತ್ತು ಸುಕ್ಕುಗಳಿಗೆ. ಮುಖದ ಮೇಲಿನ ಕಪ್ಪು ಕಲೆಗಳನ್ನು ನಿವಾರಿಸಲು ಅಲೋವೆರಾ ಜೆಲ್ ಮತ್ತು ಅರಿಶಿನದ ಮಿಶ್ರಣವನ್ನು ಬಳಸಿ. ವಾರಕ್ಕೊಮ್ಮೆ ಚಾಮಂತಿ ಹೂವುಗಳಿಂದ ಮಸಾಜ್ ಮಾಡುವುದರಿಂದ ಚರ್ಮ ಬಿಗಿಗೊಂಡು ಸುಕ್ಕುಗಳು ನಿವಾರಣೆಯಾಗುತ್ತವೆ. ನರೆ ಕೂದಲಿನ ಕಾಳಜಿ. ಬಿಳಿ ಕೂದಲು ಇರುವವರು ವಾರಕ್ಕೊಮ್ಮೆ ಗೋರಿಂಟಾಕು ಹಚ್ಚಿಕೊಳ್ಳಿ. ಕೂದಲು ಕಪ್ಪಾಗಲು ಕೊಬ್ಬರಿ ಎಣ್ಣೆಯಲ್ಲಿ ಆಮುದದ ಎಣ್ಣೆ, ಆಮ್ಲಾ ಪುಡಿ, ಮಂದಾರ ಎಲೆ ಮತ್ತು ಕರಿಬೇವು ಹಾಕಿ ಕುದಿಸಿ ತಯಾರಿಸಿದ ಎಣ್ಣೆಯಿಂದ ಮಸಾಜ್ ಮಾಡಿ. 4. ಇತರೆ ಪ್ರಮುಖ ಆರೋಗ್ಯ ಸಲಹೆಗಳು. ಬೇಧಿ, ಡಯೇರಿಯಾ ನಿವಾರಣೆಗೆ ಬೇಧಿ ಅಥವಾ ಲೂಸ್ ಮೋಷನ್ ಆಗುತ್ತಿರುವಾಗ ಗಸಗಸೆಯನ್ನು ನುಣ್ಣಗೆ ರುಬ್ಬಿ ನೀರಿನಲ್ಲಿ ಬೆರೆಸಿ ಕುಡಿಯಿರಿ. ಇದು ಜೀರ್ಣಕ್ರಿಯೆಯನ್ನು ಸರಿಪಡಿಸುತ್ತದೆ. ಮಕ್ಕಳ ಹೊಟ್ಟೆ ನೋವಿಗೆ. ಸಣ್ಣ ಮಕ್ಕಳಿಗೆ ಹೊಟ್ಟೆ ನೋವು ಬಂದಾಗ ಗಾಬರಿಯಾಗದೆ ಸ್ವಲ್ಪ ಸುಣ್ಣವನ್ನು, ಲೈಮ್, ನೀರಿನಲ್ಲಿ ಬೆರೆಸಿ ಹೊಕ್ಕಳ ಸುತ್ತ ಹಚ್ಚಿ. ಇದು ನೋವನ್ನು ಬೇಗ ಶಮನಗೊಳಿಸುತ್ತದೆ. ಅನ್ನದ ಗುಣಮಟ್ಟ ಹೆಚ್ಚಿಸಲು ಅನ್ನ ಉಡಿಯುವಾಗ, ಬೇಯುವಾಗ 2 ಹನಿ ನಿಂಬೆರಸ ಮತ್ತು 1 ಚಮಚ ಎಣ್ಣೆ ಸೇರಿಸಿ. ಇದರಿಂದ ಅನ್ನ ಒಂದಕ್ಕೊಂದು ಅಂಟದೆ ಮಲ್ಲಿಗೆಯಂತೆ ಬೆಳ್ಳಗೆ ಮತ್ತು ಉದುರಾಗಿ ಬರುತ್ತದೆ. ಜೀರ್ಣಕ್ರಿಯೆ ಮತ್ತು ಇಮ್ಯುನಿಟಿ. ಪ್ರತಿದಿನ 1 ಚಮಚ ತುಪ್ಪ ಸೇವಿಸುವುದು ಆರೋಗ್ಯಕ್ಕೆ ಹಿತಕರ. ಅಡುಗೆಯಲ್ಲಿ ಶುಂಠಿ ಮತ್ತು ಕರಿಬೇವು ಹೆಚ್ಚಾಗಿ ಬಳಸಿ. ಮಕ್ಕಳಿಗೆ ಸಕ್ಕರೆಯ ಬದಲು ಬೆಲ್ಲವನ್ನು ನೀಡಿದರೆ ಅವರಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ. ಮುಕ್ತಾಯ. ಗೆಳೆಯರೇ, ಈ 60 ಸಲಹೆಗಳು ನಿಮ್ಮ ದೈನಂದಿನ ಜೀವನವನ್ನು ಎಷ್ಟು ಸುಲಭಗೊಳಿಸುತ್ತವೆ ಎಂದರೆ ನೀವು ಅಡುಗೆ ಮನೆಯ ರಾಣಿಯಾಗಬಹುದು. ಈ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.